ಪ್ಲಾಸ್ಟಿಕ್ಕವರ್ ಮಾರಾಟ ಮಾಡಿದರೆ ಬೀಳುತ್ತೆ ಕೇಸ್. ನಗರಸಭೆ ಪೌರಾಯುಕ್ತರು ಪ್ಲಾಸ್ಟಿಕ್ ಮಾರಾಟಕ್ಕೆ ಬ್ರೇಕ್ ಹಾಕ್ತಾರಾ? ಪ್ಲಾಸ್ಟಿಕ್ ಮುಕ್ತ ನಗರ, ಸ್ವಚ್ಛ ನಗರವನ್ನಾಗಿ ರೂಪಿಸಲು ಸಹಕರಿಸಿ. chintamani ಖಾತೆ ಬದಲಾವಣೆ ಮತ್ತು ಈ ಖಾತೆ ವಿಳಂಬ ಮತ್ತಿತರ ಸಮಸ್ಯೆಗಳನ್ನು ಬಗೆಹರಿಸಲು ಅದಾಲತ್ ಹಮ್ಮಿಕೊಳ್ಳಲಾಗುವುದು. ನಾಗರಿಕರು ನಗರಸಭೆಗೆ ಅಲೆದಾಡುವ ಬದಲು ನಗರಸಭೆ ಜನರ ಮನೆ ಬಾಗಿಲಿಗೆ ಬರಲಿದೆ. ಸದಸ್ಯರ ಸಹಕಾರದೊಂದಿಗೆ ಆಯಾ ವಾರ್ಡ್ಗಳಲ್ಲಿ ಅದಾಲತ್ ನಡೆಸಲಾಗುವುದು ಎಂದು ನೂತನ ಪೌರಾಯುಕ್ತ ಜಿಎನ್ ಚಲಪತಿ ತಿಳಿಸಿದರು. ನಗರಸಭೆ ಸಭಾಂಗಣದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ನಾಗರಿಕರ ಸಮಸ್ಯೆಗಳಿಗೆ ಪರಿಹಾರಕ್ಕಾಗಿ ನಗರಸಭೆಯಲ್ಲಿ twenty four into seven online ಸಹಾಯವಾಣಿಯನ್ನು ಇಂದಿನಿಂದಲೇ ಆರಂಭವಾಗಿದೆ. ನಾಗರಿಕರು ತಮ್ಮ ಸಮಸ್ಯೆಗಳಿಗೆ ಸಹಾಯವಾಣಿಯನ್ನು ಸಂಪರ್ಕಿಸಬಹುದು ಎಂದು ಹೇಳಿದರು. ನಾಗರಿಕರು ತೆರಿಗೆ ಪಾವತಿ ಮಾಡಲು ನಗರಸಭೆ ಕಟ್ಟಡದಲ್ಲೇ ಬ್ಯಾಂಕ್ ಶಾಖೆಯನ್ನು ತೆರೆಯಲಾಗುವುದು. ಕೆನರಾ ಬ್ಯಾಂಕ್, ಎಚ್ಡಿಎಫ್ಸಿ, ಆಕ್ಸಿಸ್ ಮೂರು ಬ್ಯಾಂಕ್ಗಳು ಶಾಖೆ ತೆರೆಯಲು ಮುಂದೆ ಬಂದಿವೆ. ಒಂದೆರಡು ದಿನಗಳಲ್ಲಿ ಬ್ಯಾಂಕ್ ಶಾಖೆಯನ್ನು ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಉದ್ಘಾಟನೆ ಮಾಡಲಿದ್ದಾರೆ ಎಂದು ನುಡಿದರು. ನಗರದ ನೆಕ್ಕುಂದಿ ಕೆರೆಯನ್ನು ಸರ್ವೆ ಮಾಡಿಸಿ ವ್ಯಾಪ್ತಿಯನ್ನು ಗುರುತಿಸಲಾಗುವುದು. ಯಾರಾದರೂ ಒತ್ತುವರಿಯಾಗಿದ್ದರೆ ತೆರವುಗೊಳಿಸಲಾಗುವುದು. ಸುತ್ತಲೂ ಫೆನ್ಸಿಂಗ್ ಹಾಕಿಸಿ ಸ್ವಚ್ಛತೆಗೆ ಕ್ರಮ ಕೈಗೊಳ್ಳಲಾಗುವುದು. ಬೆಂಗಳೂರು ರಸ್ತೆಯ ಓಟಿ ಕೆರೆಯಿಂದ ಪಿಸಿಆರ್ ಕಾಂಪ್ಲೆಕ್ಸ್ವರೆಗೂ ಸ್ವಚ್ಛತೆ ಕೈಗೊಳ್ಳಲಾಗಿದೆ. ಇದೇ ರೀತಿ ನಗರದ ನಾಲ್ಕು ಕಡೆ ರಸ್ತೆಗಳನ್ನು ಸ್ವಚ್ಛತೆಗೊಳಿಸಲಾಗುವುದು ಎಂದು ಹೇಳಿದರು. ನಗರದಲ್ಲಿ ನಿಷೇಧಿತ ಪ್ಲಾಸ್ಟಿಕ್ ಬಳಕೆ ಮತ್ತು ಮಾರಾಟವನ್ನು ಕಡ್ಡಾಯವಾಗಿ ನಿಲ್ಲಿಸಬೇಕು. ಪರಿಸರ ಸ್ನೇಹಿ ಬಟ್ಟೆ ಬ್ಯಾಗ್ ಬಳಸಬೇಕು. ವ್ಯಾಪಾರಿಗಳು ಕಡ್ಡಾಯವಾಗಿ ಪ್ಲಾಸ್ಟಿಕ್ ಮಾರಾಟ ಮಾಡಬಾರದು. ಕೆಲವು ದಿನ ಕಾಲಾವಕಾಶ ನೀಡ್ತಿದ್ದೇವೆ. ನಿಮ್ಮಲ್ಲಿರೋ ನಿಷೇಧಿತ ಪ್ಲಾಸ್ಟಿಕ್ ಅನ್ನು ಮುಕ್ತ ಮಾಡಿಕೊಳ್ಳಿ. ನಂತರ ಅಂಗಡಿಗಳ ಮೇಲೆ ದಾಳಿ ನಡೆಸಿ ಕಠಿಣ ಕ್ರಮಗಳನ್ನು ಕೈಗೊಳ್ಳಲಾಗುವುದು. ಪ್ಲಾಸ್ಟಿಕ್ ಸಗಟು ವ್ಯಾಪಾರಿಗಳು ಮೊದಲು ಮಾರಾಟವನ್ನು ನಿಲ್ಲಿಸಬೇಕು. ಪ್ಲಾಸ್ಟಿಕ್ ಮುಕ್ತ ನಗರ, ಸ್ವಚ್ಛ ನಗರವನ್ನಾಗಿ ರೂಪಿಸಲು ಸಹಕಾರ ನೀಡಬೇಕು. ಇಲ್ಲದಿದ್ದರೆ ಕಾನೂನಿನಂತೆ ಕಠಿಣ ಕ್ರಮಗಳನ್ನು ಕೈಗೊಳ್ಳಲಾಗುವುದು ಎಂದು ಎಚ್ಚರಿಸಿದರು.
ಇಂಪ್ಲಿಮೆಂಟ್ ಆಗ್ತದೆ. ಅಷ್ಟು ಒಳಗಡೆ ಎಲ್ಲಾದರೂ ಬೀದಿ ದೀಪಗಳ ಸಮಸ್ಯೆ ಏನಾದ್ರು ಇದ್ದಲ್ಲಿ ನಾವು ಹೆಲ್ಪ್ ಲೈನ್ ಅನ್ನು ಡಿಸ್ಪ್ಲೇ ಮಾಡ್ತೀವಿ. ಆ ಹೆಲ್ಪ್ ಲೈನ್ಗೆ ಬೀದಿ ದೀಪ ಇರ್ಬೋದು, ಯು ಜಿ ಡಿ ಇರ್ಬೋದು, ನಿಮ್ ಯಾವುದೇ ಸಮಸ್ಯೆಗಳಿದ್ರೂ ಸಹ ನಗರಸಭೆಯನ್ನು ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ಆನ್ಲೈನ್ ಮಾಡ್ತಾ ಇದ್ದೀವಿ. ನೀವು ಇದನ್ನ ಸಂಪರ್ಕಿಸಬಹುದು. ಅದು ನನ್ನ ಹೆಲ್ಪ್ ಲೈನ್ಗೆ ಒಬ್ಬರೇ ಎಕ್ಸ್ಕ್ಲೂಸಿವ್ ಆಗಿ ನಾವು ಇವತ್ತಿಂದ ಇಡ್ತಾ ಇದ್ದೀವಿ. ಕಂದಾಯ ಶಾಖೆಗೆ ಸಂಬಂಧಪಟ್ಟಂಗೆ, ಖಾತೆಗಳಿಗೆ ಸಂಬಂಧಪಟ್ಟಂಗೆ ಸ್ವಲ್ಪ ನಾನು ಹೊಸದಾಗಿ ಬಂದಿರೋದ್ರಿಂದ ಒಂದು ಎರಡು ಮೂರು ದಿವಸ ಡಿಲೇ ಆಗ್ಬೋದು. ಖಾತಾ ಅದಾಲತ್ ಅನ್ನು ಮಾಡ್ತಾ ಇದೀವಿ ನಗರಸಭೆಯಲ್ಲಿ. ಅದಾಲತ್ತಲ್ಲಿ ಯಾವ ಸಮಸ್ಯೆ ಇದಾವೋ ಎಲ್ಲಾನು ಸಹ ಬಗೆಹರಿಸ್ತೀವಿ. ಮುಂದಿನ ದಿನಗಳಲ್ಲಿ ನಾವು ನಗರಸಭೆ ಬಿಟ್ಟು ಹೊರಗಡೆ ಬರಲಿದ್ದೇವೆ. ಪ್ರತಿ ವಾರ್ಡ್ಗೂ ಸಹ ಸದಸ್ಯರ ಎಲ್ಲ ಸದಸ್ಯರ ಒಂದು ಸಹಕಾರದೊಂದಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳ ಅಡ್ಮಿನಿಸ್ಟ್ರೇಟರ್ ಇರೋದ್ರಿಂದ ಅವರ ಒಂದು ಸಹಕಾರದೊಂದಿಗೆ ನಿಮ್ಮ ಮನೆ ಬಾಗಿಲಿಗೆ ನಗರಸಭೆಯನ್ನ ಕಾರ್ಯಕ್ರಮನ ಮುಂದಿನ ದಿನಗಳಲ್ಲಿ ನಾವು ಹಮ್ಮಿಕೊಳ್ತಿದ್ದೀವಿ. ಸೊ ಆ ಕಾರ್ಯಕ್ರಮದಡಿ ನಿಮ್ಮ ನಗರದಲ್ಲಿ ಬಂದು ನಿಮ್ಮ ವಾರ್ಡಲ್ಲೇ ಬರ್ತೀವಿ. ಅಲ್ಲೇ ಬಂದು ಖಾತೆ, ಕಂದಾಯ ಮತ್ತು ಡೆತ್ ಅಂಡ್ ಬರ್ತ್ ಸರ್ಟಿಫಿಕೇಟ್ಸ್ ಏನಿದ್ದಾವೋ ನಾವು ಅಲ್ಲೇ ಕೊಡಲಿದ್ದೇವೆ. ಯಾರೂ ಸಹ ಇನ್ನು ಮುಂದೆ ಕಚೇರಿಗೆ ಅಲ್ಲೇ ಅಂತ ಪರಿಸ್ಥಿತಿ ನಿರ್ಮಾಣವಾಗೋದಿಲ್ಲ ಅಂತ ಮುಂದಿನ ದಿನಗಳಲ್ಲಿ ಇದೆ. ಆದರೂ ಸಿಬ್ಬಂದಿ ಕೊರತೆ ಇದೆ. ಸಿಬ್ಬಂದಿ ಕೊರತೆಯನ್ನು ಸರಿದೂಗಿಸ್ಲಿಕ್ಕೆ ಈಗಾಗಲೇ ಮಾನ್ಯ ಸಚಿವರು ಇಬ್ಬರು ಇಂಜಿನಿಯರ್ಸ್ನ, ಇಬ್ಬರು ಹೆಲ್ತ್ ಇನ್ಸ್ಪೆಕ್ಟರ್ಸ್ನ ಹಾಕಿದ್ದಾರೆ. ಇವತ್ತು ಇಲ್ಲ ನಾಳೆ ಒಳಗಡೆ ಆದೇಶ ಆಗ್ತದೆ. ಬಂದರೆ ನಮಗೆ ಅದಕ್ಕೆ ಸಿಬ್ಬಂದಿ ಒಂದು ಸ್ವಲ್ಪ ಮಟ್ಟಿಗೆ ಎಲ್ಲ ಒಂದು ಹದಿನೈದು ದಿವಸಗಳ ಕಾಲ ಈ ಕಚೇರಿ ಟೋಟಲಿ ತಾಲೂಕಾ ನಾವು ಇ ಒ ಸಾಹೇಬ್ರು ಇಬ್ಬರು ಸೇರಿ ಸಮಯ ಕೊಡ್ತಿದ್ದೀವಿ. ಅದೇನಿದೆ ಅದನ್ನ ನೀವೇನು ಮಾಡ್ತೀರೋ ನಿಮ್ಮ ಹಂತದಲ್ಲಿ ಅದನ್ನ ಡಿಸ್ಪೋಸಲ್ ಮಾಡ್ಕೊಳ್ತೀರೋ ಇಲ್ಲ ಅದು ವಾಪಸ್ ಮಾಡ್ತೀರೋ ಏನು ಮಾಡ್ತೀರೋ ನಿಮಗೆ ಬಿಟ್ಟಿದ್ದು. ಏಕಾಏಕಿ ಬಂದು ದಾಳಿ ಮಾಡೋದು ಅಂತ ನಮಗೆ ನಮ್ಮ ಸಂಸ್ಥೆಗಳಿಗೆ, ಎರಡೂ ಸಂಸ್ಥೆಗಳಿಗೆ ಕೆಟ್ಟ ಹೆಸರು ಬರೋದು ಬೇಡ. ಯಾಕಂದ್ರೆ ಆಕ್ಚುಲಿ ಇವು ದಾಳಿ ಮಾಡಿದ್ರೇನು ಮಾಡಬೇಕು ಅಂತಿದೆ, ಪೆನಾಲ್ಟಿ ಹಾಕ್ಬೇಕು ಅಂತ ಸಹ ಇದೆ. ಆದ್ರೇನು ಮಾನವೀಯತೆ ದೃಷ್ಟಿಯಿಂದ, ಊರಿನ ವರ್ತಕರ ದೃಷ್ಟಿಯಿಂದ ಒಂದು ಸಮಯಾವಕಾಶವನ್ನ ಕೊಡ್ತಾ ಇದ್ದೀವಿ. ಸರ್ಕಾರದ ಗೈಡ್ಲೈನ್ ಸಹ ಇದೆ. ಹಂಗಾಗಿ ಎಲ್ಲ ವರ್ತಕರಲ್ಲೂ ಮತ್ತು ಪೆಟ್ಟಿ ಶಾಪ್ಸ್ ಮತ್ತು ಯಾವ ಅಂಗಡಿ ಮಾಲೀಕರಲ್ಲಿದ್ದಾರೆ ದಯವಿಟ್ಟು ಹೇಳ್ತೀವಿ, ಈ ಪ್ಲಾಸ್ಟಿಕ್ ಅನ್ನ ತ್ಯಜಿಸಿ. ಯಾಕಂದ್ರೆ ಪ್ಲಾಸ್ಟಿಕ್ ಇಂದ ಸುಮಾರು ಕ್ಯಾನ್ಸರ್ ಇಂದ ಹಿಡಿದು ಸುಮಾರು ಮಾರಕ ರೋಗಗಳು ಸೃಷ್ಟಿ ಆಗ್ತಿದ್ದಾವೆ. ಎಲ್ಲ ಪ್ಲಾಸ್ಟಿಕ್ ಹೋಗಿ ಭೂಮಿಗೆ ಸೇರಿ ಯು ಜಿ ಡಿ ಸಮಸ್ಯೆ ನಗರದಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಅದು ಬಿಟ್ಟು ಒಂದು ಲೇಯರ್ ಫಾರ್ಮೇಶನ್ ಆಗಿ ಮೇಲೆ ಬಿದ್ದಿರೋ ನೀರು, ಕೆಳಗಡೆ ಅಂಡರ್ಗ್ರೌಂಡ್ ನೀರು ಎರಡು ಬಿದ್ದು ಕನೆಕ್ಟಿವಿಟಿ ಇಲ್ಲದೆ ಫ್ಲೋರೋಸಿಸ್ ಆಗಿಬಿಟ್ಟು ಕನ್ವರ್ಟ್ ಆಗಿ ಎಲ್ಲ ಕಡೆ ಕಾಯಿಲೆಗಳು ಬರುವಂಥ ಸಂದರ್ಭಗಳು ಸಹ ಈಗಾಗಲೇ ಕಂಡು ಬರ್ತಾ ಇದೆ. ಸೊ ನಮ್ಮ ನಗರ ಸುಂದರ ನಗರ ಮತ್ತು ಒಳ್ಳೆಯ ನಗರವನ್ನು ಮಾಡಬೇಕಂದಾಗ ವರ್ತಕರು ಕೈ ಜೋಡಿಸ್ಬೇಕು ಅಂತ ನಾನು ಮನವಿ ಮಾಡ್ತೇನೆ. ಲ್ಯಾಂಡ್ ಫಿಲ್ ಸೈಟಲ್ಲಿ ಮಾನ್ಯ ಸಚಿವರು ಈಗಾಗಲೇ ಇಂಡೋರಲ್ಲಿ ಒಂದು ಟೀಮನ್ನು ಈ ನಗರಕ್ಕೆ ಕಳಿಸಿ ಅದನ್ನ ಸ್ವಲ್ಪ ಮಾಡರ್ನೈಸ್ ಆಗಿ ಮಾಡ್ಲಿಕ್ಕೆ ನೋಡಿದರೆ ಒನ್ಸ್ ಎಲ್ಲ ಲೆಗಸಿ ವೇಸ್ಟ್ ಏನಿದೆ ಅದೆಲ್ಲ ಕ್ಲಿಯರ್ ಆಗುತ್ತೆ. ಆದ್ಮೇಲೆ ಈ ಪರಿಸ್ಥಿತಿ ಬರಲಾರ್ದು. ಬ್ಲಾಕ್ ಸ್ಪಾಟ್ಸ್ ಏನಿದಾವೆ ನಾವು ತೆಗಿಸ್ತೀವಿ. ಅದಕ್ಕೆ ಹೆಲ್ಪ್ ಲೈನ್ ಓಪನ್ ಮಾಡ್ತೀವಿ. ನಿಮ್ಗೆ ಎಲ್ಲಿ ಸಮಸ್ಯೆ ಇದ್ರೆ ದಯವಿಟ್ಟು ಹೇಳಿ, ನಾವು ಅದನ್ನ ಕ್ಲಿಯರ್ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಸರ್, ಕೆಲವು ವಾರ್ಡ್ಗಳು.
ಎಲ್ಲ ಬ್ಯಾಂಕ್ಗಳ ಹತ್ರ ಅಲೀತಾ ಇದ್ದಾರೆ ಜನ, ಬಿಸಿಲಲ್ಲಿ ಸಹ ಸುಡ್ತಾ ಇದ್ದಾರೆ. ಆದ್ರಿಂದ ನಾವು ಬ್ಯಾಂಕರ್ಸ್ನ ರಿಕ್ವೆಸ್ಟ್ ಮಾಡಿದ್ದೀವಿ. ಮಾನ್ಯ ಸಚಿವರು ಈಗಾಗಲೇ ಸೂಚನೆ ಕೊಟ್ಟಿದ್ದಾರೆ, ನಮ್ಮ ಕಚೇರಿಯಲ್ಲಿ ಒಂದು ಬ್ರಾಂಚ್ ಅನ್ನು ಓಪನ್ ಮಾಡಿ ಅಂತ. ಸಚಿವರ ಸೂಚನೆ ಮೇರೆಗೆ ಮತ್ತು ಆಡಳಿತಾಧಿಕಾರಿ ಮತ್ತು ಜಿಲ್ಲಾಧಿಕಾರಿಗಳ ಸೂಚನೆ ಮೇರೆಗೆ ನಮ್ಮ ಬ್ಯಾಂಕಲ್ಲಿ ನಾಳೆಯಿಂದನೇ ಸಹ ಸಚಿವರ ಒಂದು ಪ್ರೋಟೋಕಾಲ್ ತಿಳ್ಕೊಂಡು ಅವ್ರನ್ನ ರಿಕ್ವೆಸ್ಟ್ ಮಾಡಿ ಬ್ಯಾಂಕನ್ನು ನಾವು ಬ್ರಾಂಚನ್ನು ಯಾವ ಬ್ಯಾಂಕ್ ಅಂತ ಇನ್ನೂ ಇಲ್ಲ, ಮೂರು ಜನ ಈಗಾಗಲೇ ಮುಂದಕ್ಕೆ ಬಂದಿದ್ದಾರೆ. H D F C, Axis ಮತ್ತು ಕೆನರಾ ಬ್ಯಾಂಕ್. ಆ ಮೂರಲ್ಲಿ ಯಾವ್ದಾದ್ರು ಒಂದು ಬ್ರಾಂಚನ್ನು ನಮ್ಮ ಕಚೇರಿ ಒಳಗಡೆ ನಾವು ಸ್ಥಾಪಿಸ್ತಾ ಇದ್ದೀವಿ. ಸಾರ್ವಜನಿಕರು ಇದನ್ನ ಸದುಪಯೋಗನ ಪಡ್ಕೊಳ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತೇವೆ. ಇನ್ನು ಸಮಸ್ಯೆಗೆ ಬಂದಂಗೆ ಈಗಾಗಲೇ ಅರಸೀಕೆರೆ, ಭಕ್ತರಳ್ಳಿ ಅರಸೀಕೆರೆ ನೀರು ಈಗಾಗಲೇ ನಾವು ಫಿಲ್ಟರ್ ಬೆಡ್ ಅನ್ನು ತರಲಿಕ್ಕೆ ಮಾನ್ಯ ಸಚಿವರು ಈಗಾಗಲೇ ರೂಪುರೇಷೆಗಳೆಲ್ಲ ರೂಪಿಸಿದ್ದಾರೆ. ಅದೇ ರೀತಿ ಕೆ ಒ ಡಬ್ಲ್ಯೂ ಎಸ್ ನವರು ಸಹ ಬಂದು ಎಲ್ಲ ಪರಿಶೀಲನೆ ಮಾಡೋಗಿದ್ದಾರೆ. ಶಾರ್ಟ್ಲಿ ನಿಮಗೆ ನೀರು ಸಹ ಏನು ಹತ್ತು ದಿನಕ್ಕೆ ಸಿಗ್ತಾ ಇದೆ, ಎಂಟು ದಿನಕ್ಕೆ ಸಿಗ್ತಾ ಇದೆ, ಇನ್ನೂ ಆ ಅಂತರ ಕಡಿಮೆ ಆಗೋ ಮಟ್ಟ ಮಾಡೋಂಥದ್ದು ನಗರಸಭೆ ಕಾರ್ಯೋನ್ಮುಖವಾಗಿ ಕೆಲಸ ನಿರ್ವಹಿಸ್ತದೆ.
ಅಂತ ಕ್ರಿಮಿಟೋರಿಯಂ ತಯಾರು ಮಾಡಬೇಕು. ಜೊತೆಗೆ ಕಸಾಯಿ ಖಾನೆ ಇಲ್ಲ ನಮ್ಮಲ್ಲಿ. ಕಸಾಯಿ ಖಾನೆ ಮಾಡಲಿಕ್ಕೆ ಮೂರಕ್ಕೂ ಮಾನ್ಯ ಸಚಿವರು ಸೂಚನೆ ಕೊಟ್ಟಿದ್ದಾರೆ. ಅದರ ಪ್ರಕಾರ ನಾವು ಹೋಗಿ ಈಗಾಗಲೇ ಜಮೀನು ಬೇಕಂತ ತಹಸೀಲ್ದಾರ್ ಅವ್ರಿಗೆ ರಿಕ್ವೆಸ್ಟ್ ಕೊಟ್ಟು ಬಂದಿದ್ದೀನಿ. ಸೊ ಆದ್ಮೇಲೆ ಮೂರು ಸಹ ಅಗೇನ್ ಸ್ಟಾರ್ಟ್ ಆಗುತ್ತೆ.
ಕಟ್ಮಾಚ್ನಲ್ಲಿ ಲ್ಯಾಂಡ್ಸ್ಕೇಪ್ ಇದರಲ್ಲೇ ನೆಕ್ಕುಂದಿ ಕೆರೆ ನೀರು ಲಿಫ್ಟ್ ಮಾಡಿ ಅಲ್ಲಿಂದ ಓಲ್ಡ್ chintamani ಕೊಡಬೇಕು ಅಂತ. ಅದಕ್ಕೆ ಇವಾಗ ಭಕ್ತರಲ್ಲಿ ನೀರು ಹರಿಸಿ ಅಲ್ಲಿಂದ ಕೊಡೋಣ ಅಂತ ಏನೋ ಒಂದು ಪ್ಲ್ಯಾನ್ ಮಾಡಿದರು.
ಹೌದು, ಅವರು ಅದನ್ನ ಅವ್ರು ಅವರೇ ಬ್ರೀಫ್ ಮಾಡ್ತಾರೆ, ಬರ್ತಾರೆ ಅವರು, ಅವರೇ ಬ್ರೀಫ್ ಮಾಡ್ಲಿದ್ದಾರೆ.
ಹ್ಞೂ ಯಾಕೆ ಅದು ಕಟ್ಟಿದ್ದೆ ಮಿನಿಸ್ಟ್ರು ಸುಧಾಕರ್ ಅವರೇ ಕಟ್ಟಿದ್ದು ಇದು ಅಗ್ರಹಾರ ಇದು ಪಂಪ್ಸ್ ಪಂಪ್ ಹೌಸು. ಅವ್ರ ಉದ್ದೇಶ ಇದ್ದಿದ್ದು ನೆಕ್ಕುಂದಿ ಕೆರೆ ನೀರು ಅಲ್ಲಿಗೆ ಟ್ರಾನ್ಸ್ಫರ್ ಮಾಡಿ ಅಲ್ಲಿಂದ ತರಬೇಕು ಅಂತಲೇ ಇದ್ದಿದ್ದು ಅವ್ರ ಉದ್ದೇಶ.
ಫಿಲ್ಟರ್ ಬೆಡ್ ಏನಿದೆ, ಫಿಲ್ಟರ್ ಬೆಡ್ ನಮ್ದು ಅಲ್ಲಿಗೆ ಡಂಪ್ ಮಾಡ್ಕೊಂಡು ಇವಾಗ ಏನ್ ನಮ್ ತ್ರೀ ಎಮ್ ಎಲ್ ಡಿ ಕೊಡ್ತೀವೋ ಅದ್ರ ಜೊತೆ ತಗೊಂಡು ಇನ್ನು ಶಾರ್ಟ್ ಪೀರಿಯಡ್ ಅಲ್ಲಿ ನೀರು ಕೊಡ್ಲಿಕ್ಕೆ ನಮ್ಮ ಕಚೇರಿ ಹೆಸರಾಗ್ಲಿ ಅವ್ರು ಕೊಡ್ಬೇಕು ಇವ್ರು ಕೊಡ್ಬೇಕು ಅಂತ ಏನಾದ್ರು ಪೀಡಿಸೋದು ಏನಾದ್ರು ಅವ್ರ ಗಮನಕ್ಕೆ ಬಂತಂದ್ರೆ ಮುಲಾಜಿಲ್ದ ಕ್ರಿಮಿನಲ್ ಕೇಸ್ ರಿಜಿಸ್ಟರ್ ಮಾಡಿಸ್ತೀನಿ ಬ್ರೋಕರ್ಗಳ ಮೇಲೆ. ಇಲ್ಲಿ ಯಾಕಂದ್ರೆ ಇಲ್ಲಿ ಜನರು ಏನಿದ್ರೆ ನೇರವಾಗಿ ಬರ್ಲಿ, ತೆರಿಗೆ ಕಟ್ಲಿ, ಅವ್ರದ್ದೇನಿದೆ ಫೀಸ್ ಎಲ್ಲ ಹೊರಗಡೆ ನೀವು ನೋಡ್ಬೋದು. ನಾವೆಲ್ಲ ಡಿಸ್ಪ್ಲೇ ಮಾಡಿದೀನಿ ನೆನ್ನೆನೆ, ಯಾವ ಯಾವ ಅಧಿಕಾರಿ ಇದ್ದಾರೆ, ಅವ್ರ ಮೊಬೈಲ್ ನಂಬರು, ಏನೇನು ಕೆಲಸ ಇದೆ ಅಂತ ನೀವು ಮುಂದೆ ಗಮನಿಸ್ಬೋದು. ನೆನ್ನೆನೆ ಡಿಸ್ಪ್ಲೇ ಮಾಡಿದ್ದೀನಿ. ನಗರದಲ್ಲೂ ಸಹ ಮೂರು ಕಡೆ ಡಿಸ್ಪ್ಲೇ ಮಾಡ್ತೀವಿ. ಈಗ ಖಾತೆಗೆ ಸಂಬಂಧಪಟ್ಟಂಗೆ ಯಾವುದೇ ಕಾರಣಕ್ಕೂ ವಿಳಂಬ ಆಗೋದಿಲ್ಲ, ಲೀಗಲ್ ಆಗಿದ್ರೆ ಮಾತ್ರ. ಇಲ್ಲಿಗಲ್ಗೆ ಇಲ್ಲಿ ಆಸ್ಪದವಿಲ್ಲ. ಇಲ್ಲಿಗಲ್ ಹಿಂದೆ ಯಾರಾದ್ರೂ ಮಾಡಿದ್ರೆ ಮುಲಾಜಿಲ್ದಂಗೆ ಅವ್ರ ವಿರುದ್ಧ ಕ್ರಮಕ್ಕೆ ಮೇಲಧಿಕಾರಿಗಳಿಗೆ ನಾನು ವರದಿ ಕೊಡ್ತೀನಿ.
ಕಂದಾಯ ಕಟ್ಟಡ.
ಈಗಾಗಲೇ ಅದಕ್ಕೆ ನಾವು ಈಗ ಆನ್ಲೈನ್ ವ್ಯವಸ್ಥೆ ಮಾಡ್ತಾ ಇದೀವಿ. ಪ್ರತಿ ಪ್ರಾಪರ್ಟಿ ಮುಂದೆ ಆನ್ಲೈನ್ ಆಗ್ತದೆ ಬೇಕಾಗ್ತದೆ. ಇಲ್ಲಿ ಇಲ್ಲಿ ಇರೋದ್ರಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಸಿಬ್ಬಂದಿ ನಮ್ಮ ಹತ್ರ ಇಲ್ಲ, ಬರೀ ಫಾರ್ಟಿ ಪರ್ಸೆಂಟ್ ಇನ್ಕ್ಲೂಡಿಂಗ್ ಪೌರ ಕಾರ್ಮಿಕ ಸೇರ್ಕೊಂಡು ಫಾರ್ಟಿ ಮೆಂಬರ್ಸ್ ಹತ್ರ ಹದಿನೇಳು ಜನ ಮಾತ್ರ ವರ್ಕ್ ಮಾಡ್ತಾ ಇದಾರೆ ಅಷ್ಟೇ. ಒಳಗಡೆ ಸಿಬ್ಬಂದಿ ಕೊರತೆ ಇದೆ. ಸೊ ಹಂಗಾಗಿ ಸಿಬ್ಬಂದಿ ತಗೊಳ್ತೀವಿ.
ನಾನು ತಾಲೂಕ್ ಪಂಚಾಯತಿ ಎಕ್ಸಿಕ್ಯೂಟಿವ್ ಆಫೀಸರ್ ಆಗಿ ಲಾಸ್ಟ್ ಗುರುವಾರ ಚಾರ್ಜ್ ತೊಗೊಂಡಿದ್ದೀನಿ. ಈಗಾಗಲೇ ನಗರಸಭೆ ಕಮಿಷನರ್ ಅವರು ಹೇಳಿದಂಗೆ ಪ್ಲಾಸ್ಟಿಕ್ ಬ್ಯಾನ್ ಮಾಡೋದಕ್ಕೆ ಎಲ್ಲ ಹಂತದಲ್ಲೂ ಟೌನಿಂದ ಇದು ಮಾಡ್ತಾ ಇದ್ದಾರೆ. ಇಲ್ಲಿಂದನೇ ರೂರಲ್ ಏರಿಯಾಗೆ ಹೋಗುವಂಥದ್ದು. ಯಾಕಂದರೆ ಅವ್ರೇನು ಡೈರೆಕ್ಟಾಗಿ ಬೇರೆ ಕಡೆಯಿಂದ ಯಾರು ಪರ್ಚೇಸ್ ಮಾಡೋದಿಲ್ಲ. ಟೌನಲ್ಲಿ ಎಲ್ಲಿ ಬರ್ತಾವೋ ಡಂಪ್ ಆಗ್ತಾವೋ ಇಲ್ಲಿಂದ ಇಲ್ಲಿಂದ ಮತ್ತೆ ಸಾಗಾಣಿಕೆ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಕಂಟ್ರೋಲ್ ಆದರೆ ಆಟೋಮೆಟಿಕ್ಕಾಗಿ ಅಲ್ಲಿ ಕಂಟ್ರೋಲ್ ಆಗ್ತದೆ. ನಾನು ಪಿ ಡಿ ಒಸ್ಗೂ ಮೊನ್ನೆ ಮೀಟಿಂಗ್ ಮಾಡಿ ಎಲ್ರಿಗೂ ಹೇಳಿದ್ದೀನಿ. ಒಂದು ಅಷ್ಟು ದಿವಸ ಈ ಮಂತ್ ಎಂಡ್ವರೆಗೂ ಟೈಮ್ ಕೊಟ್ಟಿದ್ದೀವಿ. ಈ ಮಂತ್ ಎಂಡ್ ಆದಮೇಲೆ ನಾವು ಫೈನ್ ಹಾಕಿ ಸ್ಟಾರ್ಟ್ ಮಾಡಿಸ್ತೀವಿ ಅಲ್ಲಿ. ಆಮೇಲೆ ಟೌನ್ಗೆ ಸಂಬಂಧ ಸಂಬಂಧಪಟ್ಟಂಗೆ ಮಾತಾಡಬೇಕು ಅಂತಂದರೆ ಇಲ್ಲಿ ಮೀಡಿಯಾನಲ್ಲಿ ಏನು ಲಾಸ್ಟ್ ಟೂ ತೌಸಂಡ್ ಸಿಕ್ಸಲ್ಲಿ ಆವಾಗ ರಾಜಮಂಡ್ರಿಯಿಂದ ಗಿಡಗಳು ತಂದು ಹಾಕ್ಸಿದ್ವು, ಅವನ್ನೆಲ್ಲ ಬ್ಯೂಟಿಫುಲ್ ಮಾಡಬೇಕು ಅಂತೇಳಿ ಭಾಳ ಆಸೆ ಪಟ್ಟಿದ್ವಿ. ಅದನ್ನೆಲ್ಲ ಈಗೆಲ್ಲ ದೊಡ್ಡ ದೊಡ್ಡ ಮರಗಳಾಗಿ ಬ್ರಾಂಚಸ್ ಎಲ್ಲ ಸೈಡ್ಗಳಿಗೆ ಬಂದು ಎಲ್ರಿಗೂ ಬಸ್ಗಳಿಗೆಲ್ಲ ಹೊಡಿತಾ ಇದ್ದಾವೆ. ಅದನ್ನೆಲ್ಲ ಟ್ರಿಮ್ಮಿಂಗ್ ಮಾಡ್ತಕ್ಕಂಥದ್ದು ಮತ್ತು ಗ್ರೌಂಡ್ ಕವರ್ ಮಾಡ್ತಕ್ಕಂಥದ್ದು ಆಲ್ರೆಡಿ ಪ್ಲ್ಯಾನ್ ಮಾಡಿದ್ದೀನಿ. ಆಮೇಲೆ ಪಾರ್ಕ್ಸ್ ಎಲ್ಲೆಲ್ಲಿ ಪಾರ್ಕ್ಸಲ್ಲಿ ಪ್ಲ್ಯಾಂಟ್ಸ್ ಬೇಕೋ ಅದನ್ನು ಟೌನಲ್ಲಿ ಅದನ್ನು ಬ್ಯೂಟಿಫಿಕೇಷನ್ ಮಾಡೋದಕ್ಕೆ ಅದನ್ನು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಇನ್ನು ತಾಲೂಕ್ ಪಂಚಾಯತಿಗೆ ಸಂಬಂಧಪಟ್ಟಂಗೆ ಮಾತಾಡಿದ್ರೆ ತಾಲೂಕ್ ಪಂಚಾಯತಿ ಬಿಲ್ಡಿಂಗು ಸೊ ಹಿಂದೆ ಕನ್ಸ್ಟ್ರಕ್ಷನ್ ಆಗಿರ್ತಕ್ಕಂಥದ್ದು ಸುಮಾರು ನ್ಯೂನತೆಗಳನ್ನು ಮೊನ್ನೆ ಮಾನ್ಯ ಸಚಿವರು ಅದನ್ನು ಗಮನಿಸಿದ್ದಾರೆ. ಅದನ್ನೆಲ್ಲ ಒಂದು ಲೀಸ್ಟ್ ಔಟ್ ಮಾಡಿದ್ದಾರೆ. ಅದನ್ನು ಇಮ್ಮಿಡಿಯೇಟಾಗಿ ಅದನ್ನು ಸ್ಟಾರ್ಟ್ ಮಾಡ್ತೀವಿ, ಏನು ಪೆಂಡಿಂಗ್ ವರ್ಕ್ಸ್ ಇದೆಯೋ ಅದನ್ನು. ಮತ್ತು ಇಲ್ಲಿ ನಮ್ಮ ಮಳಿಗೆಗಳಿದ್ದಾವೆ, ತಾಲೂಕ್ ಪಂಚಾಯತಿ ಮಳಿಗೆಗಳು ರಾಘವೇಂದ್ರ ಸ್ವಾಮಿ ಟೆಂಪಲ್ ಮುಂದ್ಗಡೆ ಅಲ್ಲಿಗೆ ಸರಿಯಾಗಿ ಒಂದು ಆರ್ಚ್ ಮಾಡಬೇಕು ಅಂತಿದ್ದೀವಿ, ಅದನ್ನೆಲ್ಲ ಪ್ಲಾನ್ ಮಾಡಿದ್ದೀವಿ. ಸೊ ಅದನ್ನು ನಿಮ್ಮ ಒಂದು ಅಂಗಡಿನ ಡೆಮಾಲಿಷನ್ ಮಾಡಿ ಅದು ಆರ್ಚ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಸ್ತೀವಿ. ಇನ್ನು ಇನ್ನು ಇರ್ತಕ್ಕಂಥದ್ದು ಹಳ್ಳಿ ಪ್ರದೇಶದಲ್ಲಿ ಏನು ಸ್ಟ್ರಕ್ಚರ್ ಇರಬೇಕಾಗಿತ್ತು, ಏನು ಸ್ಟ್ರಕ್ಚರ್ ಬಂದಿದೆಯೋ ಅದನ್ನು ಯಾವ ರೀತಿ ಮಾಡಿಫಿಕೇಷನ್ ಆಗಬೇಕಾಗಿರುತ್ತೋ ಅನ್ನೋದನ್ನ ಇಂಜಿನಿಯರ್ ಹತ್ರ ನಿನ್ನೆ ಎಲ್ಲ ಡಿಸ್ಕಷನ್ ಮಾಡಿ ಪ್ರತಿಯೊಂದು ಕೊಠಡಿನೂ ವಿಸಿಟ್ ಮಾಡಿ ಅಲ್ಲಿ ಏನೇನಿದೆ ಪರಿಸ್ಥಿತಿ, ಸದ್ಯದ ಪರಿಸ್ಥಿತಿ ಏನಿದೆ, ಮುಂದೆ ಏನು ಸುಧಾರಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡಿದ್ವಿ.
ಅದಲ್ಲ ಟೌನ್ ನಿಮಗೆ.
ನಾಳೆ ನಾಳೆ ಸಚಿವರು ಬಂದಾಗ ಅವ್ರ ಜೊತೆ ಡಿಸ್ಕಷನ್ ಮಾಡಿ ಸ್ಟಾರ್ಟ್ ಮಾಡಿಸ್ತೀವಿ ಅದನ್ನು.
ಸರ್, ಪ್ಲಾಸ್ಟಿಕ್ ಹೇಳಿದ್ರಲ್ಲ, ನೀವು ಬರೀ ವರ್ತಕರು ಇದ್ರ ಬಗ್ಗೆ ಹೇಳ್ತಾ ಇದ್ದೀರಿ. ಮುಖ್ಯ ಪಾತ್ರ ಎಲ್ಲಿ ಟ್ರಾನ್ಸ್ಪೋರ್ಟರ್ಸ್ ಟ್ರಾನ್ಸ್ಪೋರ್ಟರ್ಸ್ ಬಗ್ಗೆ ಯಾರು ಆಕ್ಷನ್?
ಎಲ್ಲರೂ ಹೇಳ್ತಾರಲ್ಲ ಈಗ ಅವ್ರಿಗೆ ಫಸ್ಟ್ ಹೇಳ್ತಾ ಇದ್ದೀನಿ, ಅವ್ರನ್ನೇ ಅವರೇ ಫಸ್ಟು ಇಲ್ಲಿಂದ ತರಬೇಡಿ.
ಟ್ರಾನ್ಸ್ಪೋರ್ಟರ್ಸ್ ಬಗ್ಗೆ ನೀವು ಹೆಚ್ಚು ಕಾಳಜಿ ಮಾಡಿದ್ರೆ ನಿಮಗೆ ನೈಂಟಿ ಪರ್ಸೆಂಟ್ ಅವಾಯ್ಡ್ ಆಗೋದು ಟ್ರಾನ್ಸ್ಪೋರ್ಟರ್ಸ್ ಅಂತ. ಇವ್ರು ಏನೋ ಹೆಂಗ್ ಬೇಕಾದ್ರೆ ತಗೊಂಬಾರ, ಬಟ್ ಟ್ರಾನ್ಸ್ಪೋರ್ಟರ್ಸ್ ಒನ್ಸ್ ಬಿಲ್ಲಿಂಗ್ ಅದು ಇದು ಇದಂತ ಇದೆ, ಚಾರ್ಜಿಂಗ್ ಅಂತಿದ್ರೆ ಅಲ್ಲಿ ಅವಾಯ್ಡ್ ಮಾಡಿಬಿಟ್ರೆ ನೈಂಟಿ ಪರ್ಸೆಂಟ್ ಅಲ್ಲೇ ಅವಾಯ್ಡ್ ಆಗೋದು.
ಎಲ್ಲ ಮಾಡ ಎಲ್ಲ ಮಾಡ್ಬೇಕಂದ್ರೇನೋ ಇದೆಲ್ಲ ಮಾಡ್ಬೇಕಂದ್ರೂ ನಿಮ್ಮ
ಸ್ವಚ್ಛತೆ ಕಡಿಮೆ ಇರೋದು ಇವು ಆಲ್ರೆಡಿ ನಮ್ಗೆ ವಾಟ್ಸಪ್ಪಲ್ಲಿ ಆ ಫೋಟೋಸ್ ಎಲ್ಲ ಬರ್ತಾ ಇದ್ದಾವೆ. ಅದನ್ನು ಪ್ರತಿ ಒಂದು ತಿಂಗಳಲ್ಲಿ ಎರಡು ದಿವಸ, ಅಂದರೆ ಪ್ರತಿ ತಿಂಗಳು ಮೊದಲನೇ ಶನಿವಾರ ಮತ್ತು ಮೂರನೇ ಶನಿವಾರ ಸ್ವಚ್ಛತಾ ಕಾರ್ಯವನ್ನು ಪ್ರತಿ ಹಳ್ಳಿಗೂ ಒಂದೊಂದು ದಿವಸ ನಮ್ಮ ಎಲ್ಲ ವಾಟರ್ ಮ್ಯಾನ್ಗಳು ಸಮೇತ ಆ ಊರಿನ ಸಹಭಾಗಿತ್ವದಲ್ಲಿ ಅಲ್ಲೆಲ್ಲ ಒಂದೊಂದು ಊರು ಒಂದೊಂದು ಊರು ಕ್ಲೀನ್ ಮಾಡ್ಕೊಂಡು ಹೋಗ್ತಕ್ಕಂಥದ್ದು ಕಾರ್ಯಕ್ರಮ ಹಾಕ್ಕೊಂಡಿದ್ವಿ. ಆಲ್ರೆಡಿ ನಮ್ಮ ಪಿ ಡಿ ಒಸ್ಗೆ ಇನ್ಫಾರ್ಮ್ ಮಾಡಿದ್ವಿ. ನೆಕ್ಸ್ಟ್ ಮಂತ್ ಫಸ್ಟ್ ಸ್ಯಾಟರ್ಡೆಯಿಂದ ಸ್ಟಾರ್ಟ್ ಆಗುತ್ತದೆ, ಫಸ್ಟ್ ಸ್ಯಾಟರ್ಡೆ ಮತ್ತು ಥರ್ಡ್ ಸ್ಯಾಟರ್ಡೆ. ಸೊ ಅದನ್ನು ಎಲ್ಲೆಲ್ಲಿ ಬ್ಲ್ಯಾಕ್ ಸ್ಪಾಟ್ಸ್ ಇದಾವೋ ಅದನ್ನು ಎಲ್ಲ ಕ್ಲಿಯರ್ ಮಾಡೋದಕ್ಕೆ ನಾನು ಹೇಳಿದ್ದೀನಿ. ಇನ್ನು ನಮಗೆ ಇದನ್ನು ಪಂಚಾಯತಿ ಲೆವೆಲಲ್ಲಿ ಈ ಖಾತೆಗೆ ಸಂಬಂಧಪಟ್ಟಂಗೆ ಅಂತಂದರೆ ಅದನ್ನು ಅದಾಲತ್ ಇಲ್ಲೇನು ಟೌನಲ್ಲಿ ಮಾಡಬೇಕು ಅಂತಿದ್ದೀರೋ ಅದೇ ರೀತಿ ನಾವು ಅಲ್ಲಿ ಅದಾಲತ್ ಮಾಡಿ ಪ್ರತಿಯೊಂದು ಹಳ್ಳಿಗೂ ಒಂದು ದಿವಸ ಹೋಗಿ ಇದು ಮಾಡಬೇಕು ಅಂತೇಳಿ ಅದೊಂದು ಮಾಡ್ಕೊಂಡಿದ್ವಿ. ಟ್ಯಾಕ್ಸ್ ಕಲೆಕ್ಷನ್ಸು ಇಡೀ ಜಿಲ್ಲೆಯಲ್ಲಿ ನಮ್ಮ ಚಿಂತಾಮಣಿ ತಾಲೂಕು ತುಂಬ ಲೋಯೆಸ್ಟ್ ಇತ್ತು. ಈಗ ಲಾಸ್ಟು ಮಂಗಳವಾರ ಮತ್ತು ಬುಧವಾರ ಎರಡು ದಿವಸ ಟ್ಯಾಕ್ಸ್ ಕಲೆಕ್ಷನ್ಗೆ ಪ್ರ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಟ್ಯಾಕ್ಸ್ ಕಲೆಕ್ಷನ್ ಮಾಡಿ ಸುಮಾರು ಹದಿನೈದು ಲಕ್ಷದಷ್ಟು ಟ್ಯಾಕ್ಸ್ ಕಲೆಕ್ಷನ್ ಮಾಡಿದ್ದಾರೆ. ಈಗ ಚಿಂತಾಮಣಿ ತಾಲೂಕು ಮೂರನೇ ಸ್ಥಾನದಲ್ಲಿ ಬಂದು ನಿಂತಿದೆ ಟ್ಯಾಕ್ಸ್ ಕಲೆಕ್ಷನ್ಸ್ ಲಾಸ್ಟಲ್ಲಿ ಇದ್ದಿದ್ದನ್ನು ಎರಡು ದಿವಸಕ್ಕೆ. ಇದನ್ನು ನಾವು ಕರೆಂಟ್ ಡಿಮ್ಯಾಂಡ್ ಏನಿದೆಯೋ ಅಥವಾ ಬ್ಯಾಲೆನ್ಸ್ ಏನಿದೆಯೋ ಅದನ್ನು ಕಲೆಕ್ಟ್ ಮಾಡಲಿಕ್ಕೆ ಹೇಳಿದ್ವಿ. ಇನ್ನೆಲ್ಲ ನಿಮ್ಮ ಸಹಕಾರ ಏನಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಏನಾದರೂ ಅಂದ್ಕೊಂಡಿದ್ದನ್ನು ಚಿಂತಾಮಣಿ ತಾಲೂಕಲ್ಲಿ ಏನಾದ್ರು ಮಾಡಬೇಕು ಅಂತಂದರೆ ಸೊ ಅದನ್ನು ನಿಮ್ಮ ಸಹಕಾರನೂ ಮೋಸ್ಟ್ ಇಂಪಾರ್ಟೆಂಟ್. ಅದ್ರ ಜೊತೆಗೆ ನಮ್ಮ ಪಬ್ಲಿಕ್ ಸಹಕಾರನೂ ಬೇಕಾಗುತ್ತೆ.
ಅಲ್ಲ ಸಾಹೇಬ್ರೆ, ನಾವು ನಿಮ್ಗೆ ಕೆಲವು.
ನಗರಸಭೆಯಿಂದ ಕ್ಲೀನ್ ಮಾಡಿಸಿ ಟ್ಯಾಕ್ಸ್ ಅಲ್ಲಿ ಇನ್ಕ್ಲೂಡಿಂಗ್ ಬಡ್ಡಿ ಹಾಕಿ ಚಾರ್ಜಸ್ ಮಾಡಬೇಕಾಗ್ತದೆ.
ಚಾರ್ಜಸ್ ಹಾಕಿ ಹ್ಞೂ ಚಾರ್ಜಸ್ ಮಾಡಿ ಮಾಡಿ ಸರ್.
ಸೊ ಸಾರ್ವಜನಿಕರಿಗೆ ಒಂದು ನಂಬರ್ ಕೊಡ್ತೀನಿ, ಏನಿದ್ರು ದಯವಿಟ್ಟು ಕಚೇರಿಗೆ ಸಂಪರ್ಕಿಸಿ. Zero eight one five four two five two double one seven. I repeat, zero eight one five four two five two double one seven. ಇದು ಹೆಲ್ಪ್ಲೈನ್ ನಂಬರ್ ಇವತ್ತಿನ ಚಾಲ್ತಿಯಲ್ಲಿರುತ್ತೆ. ನೀವೇನಿದ್ರೆ ಇದಕ್ಕೆ ಸಾರ್ವಜನಿಕರು ಕಾಲ್ ಮಾಡಿದ್ರೆ.
ಸರ್, ಆಮೇಲೆ ಇನ್ನೊಂದು ಸರ್.